ನಮಸ್ಕಾರ ಸರ್, ನನ್ನ ಹೆಸರು ಅಭಿಷೇಕ್ ಅಂತ ಹೇಳಿ.
ನಮಸ್ಕಾರ. ಓಕೆ.
ನಮ್ದು ಕಂಪನಿ ಕಿಸಾನ್ ಕನೆಕ್ಟ್ ಅಂತ ಹೇಳಿ ಬೆಲ್ಗಾಮ್ದಲ್ಲಿದೆ.
ಹ್ಞೂ
ನಮ್ದು ಸ್ಯಾಮಿ ಕಂಪನಿ ಏನಿದೆ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಷನ್ ಶಿಪ್ ಇದೆ.
ಹ್ಞೂ ಹ್ಞೂ
ಸೊ ಸ್ಯಾಮಿ ಕಂಪನಿ ಬಂದ್ಬಿಟ್ಟು 25 ವರ್ಷ ಹಳೆ ಕಂಪನಿ, ತಮಿಳುನಾಡಲ್ಲಿ ಚೆನ್ನೈಯಲ್ಲಿ ಹೆಡ್ ಕ್ವಾರ್ಟರ್ಸ್ ಇದೆ.
ಹ್ಞೂ
ಅವ್ರ ಹತ್ರ ಈ ರೀತಿ ಹಲವಾರು ನಮೂನೆಯ ವೀಡರ್ಸ್ ಅಲ್ಲಿ ಡೀಲ್ ಮಾಡ್ತಾರೆ.
ಹ್ಞೂ
ಇದು ಬಂದ್ಬಿಟ್ಟು ಹೈ ಸ್ಪೀಡ್ ವೀಡರ್ ಅಂತ ಹೇಳಿ ಕರಿತೀವಿ.
ಹ್ಞೂ ಹ್ಞೂ
ತರಕಾರಿಯಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಹೈ ಸ್ಪೀಡ್ ವೀಡರ್ ಅಂದ್ರೆ ಈಗ ಮಾಮೂಲಿ ನೀವು ಕೇಳಿರ್ಬೋದು, ಸೆಂಟರ್ ರೋಟ್ರಿ ಅಂದ್ರೆ ವೈಬ್ರೇಷನ್ಸ್ ಬರುತ್ತೆ.
ಹ್ಞೂ ಹ್ಞೂ
ವೈಬ್ರೇಷನ್ ಅಂದ್ರೆ ಗಾಲಿ ಉಚ್ಚಿ ರೋಟ್ರಿ ಜೋಡಿಸ್ತೀರಾ.
ಹ್ಞೂ
ಅದಕ್ಕಾಗಿ ಅದ್ರ ರಿಪ್ಲೇಸ್ಮೆಂಟ್ ಆಗಿ ತರಕಾರಿಯಲ್ಲಿ ನಿಮ್ ಸಾಲ್ ಎಷ್ಟಿದೆ ಸಾಲ್ ತಕ್ಕಂಗೆ ಫಿಕ್ಸ್ಡ್ ಆಗಿ ಒಂದ್ ಸೈಜ್ ಇಂದ ಫ್ರಂಟ್ ರೋಟ್ರಿ ಬರ್ತವೆ.
ಹ್ಞೂ ಓಕೆ.
ಇದ್ರಲ್ಲಿ ನಿಮಗೆ ಎರಡು ನಮೂನಿ ರೋಟ್ರಿ ಬರುತ್ತೆ. ಈಗ ಆಲ್ರೆಡಿ ಒಂದ್ ನಮೂನಿ ರೋಟ್ರಿ ಜೋಡಿಸಿದೆ, ಇನ್ನೊಂದು ಈ ರೀತಿಯಾದಂತಹ ರೋಟ್ರಿ ಬರುತ್ತೆ ಎಲ್ ಬ್ಲೇಡ್ ಇಂದು.
ಹ್ಞೂ ಓಕೆ.
ಅದ್ರ ಜೊತೆ ಮತ್ತೆ ಸಾಲ್ ಬಿಡ್ಲಿಕ್ಕೆ ಈ ರೀತಿ ಒಂದು ಮಡಿಕೆ ಕೂಡ ಬರುತ್ತೆ.
ಹಾಂ ಹಾಂ.
ಸೊ ನಿಮಗೆ ಈಗ ಮೇಲಿನ ಮೇಲೆ ಕಳೆ ಕಿತ್ತೋದಿರ್ತಾರೆ, ಆ ಫ್ಲಾಟ್ ಬ್ಲೇಡ್ ಹಾಕೋಬಹುದು.
ಹ್ಞೂ
ರೋಟ್ರಿಯಿಂದ ಪಲ್ವರೈಸೇಷನ್ 6 ಇಂಚ್ ತನಕ ಆಳು ಎಳಿಸ್ಬೇಕಂದ್ರೆ ಇದನ್ನ ಹಾಕೋಬಹುದು.
ಹ್ಞೂ
ಆಮೇಲೆ ಸಾಲ್ ಬಿಡ್ಲಿಕ್ಕಾಗಿ ಹಿಂದ್ಗಡೆ ಮಲ್ಟಿಪಲ್ ಆಗಿ ಯೂಸ್ ಮಾಡಕ್ಕೆ ಈ ಮಡಿಕೆನೂ ಹಾಕೋಬಹುದು.
ಹ್ಞೂ ಹ್ಞೂ
ಇದು ವಿದೌಟ್ ಗೇರ್ ಮಾಡೆಲ್ ಬರುತ್ತೆ, 1.5 ಅಡಿ ಇದೆ.
ಹ್ಞೂ
ಇದು ಬಂದ್ಬಿಟ್ಟು with gear model. With gear model ಅಂದ್ರೆ ಇದೇನ್ ಟೈರ್ ಇದೆಯಲ್ಲ, ಟೈರಿಗೂ ಕೂಡ ಇಲ್ಲಿ ಪವರ್ ಸಪ್ಲೈ ಇರುತ್ತೆ.
ಹ್ಞೂ ಹ್ಞೂ
ಸೊ ಟೈರಿಗೂ ಕೂಡ ನೀವು ಸಪ್ಲೈ ಇಂದ ಇದ್ರ ಮುಂದೆ ರೋಟ್ರಿನ ಮುಂದ್ಗಡೆ ಹೋಗ್ತಾ ಇರುತ್ತೆ. ಅದ್ರ ಜೊತೆಗೆ ಟೈರ್ ಕೂಡ ಹಿಂದ್ಗಡೆ ಪುಷಿಂಗ್ ಎಫೆಕ್ಟ್ ಕೊಡುತ್ತೆ.
ಹ್ಞೂ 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 ಹ್ಞೂ.
ಅದ್ರ ಜಾಸ್ತಿ ಕೈಗೆ ಲೋಡ್ ಬೀಳಲ್ಲ, ಈಸಿಲಿ ಕೆಲಸ ಮಾಡ್ತಾ ಹೋಗುತ್ತೆ.
ಇದಕ್ಕೆ ಇದು ರೇಟ್ ಏನಾರ ಹೇಳ್ಬೋದಾ ಸರ್?
ಸರ್ ರೇಟು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ.
28 ಅದು VIS 9128 ಏನಿದೆ ಅಂದ್ರೆ ಅದು 1.5 ಅಡಿ ಮಾಡೆಲ್.
ಹ್ಞೂ
1.5 ಅಡಿ ಅಂದ್ರೆ ಟೈರ್ ಇಂದ ಟೈರ್ ಔಟ್ಸೈಡ್ ಬಾಡಿ ಏನಿದೆ 1.5 ಅಡಿ ಇದೆ, 18 ಇಂಚು.
ಹ್ಞೂ ಹ್ಞೂ
ಒಳಗಡೆ ಬ್ಲೇಡ್ ಬಂದ್ಬಿಟ್ಟು 12 ಇಂಚು.
ಹ್ಞೂ
ಸೊ ಈ ಮಾಡೆಲ್ ಸ್ಪೆಸಿಫಿಕ್ ಆಗಿ 35,000 ಇದೆ.
ಹ್ಞೂ
ಅದೇ ನಿಮಗೆ ಏನಾದ್ರು ವಿತ್ ಗೇರ್ ಮಾಡೆಲ್ ಅಂತ ಬೇಕಿತ್ತಂದ್ರೆ ಅದು 2 ಅಡಿ ಇದೆ ವಿತ್ ಗೇರ್ ಮಾಡೆಲ್ದು, ಅದು 43,000 ಆಗುತ್ತೆ.
ಹ್ಞೂ ಹ್ಞೂ
ಸೊ ಇದ್ರಲ್ಲೂ ಬೇಕಿತ್ತಾರೆ ನಿಮಗೆ ಗೇರ್ ಮಾಡೆಲ್ ಸಿಗುತ್ತೆ. ಅದು ಆಪ್ಷನ್ ಇದೆ ರೈತರಿಗೆ, ಗೇರು ವಿದೌಟ್ ಗೇರು ಅಥವಾ ಏನ್ ಸೈಜ್ ಇದೆ ಅದ್ರ ತಕ್ಕಂಗೆ ರೇಟ್ ಚೇಂಜ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ. Okay, next.
30ರಿಂದ 40,000 ತನಕ ಇದೆ.
ಹ್ಞೂ ಹ್ಞೂ
ಮತ್ತೆ ಇದು ಬಂದ್ಬಿಟ್ಟು ಸರ್ ಶಾಫ್ ಕಟ್ರ ಅಂತ ಹೇಳಿ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಾದ್ರೆ 3 HP ಸಿಂಗಲ್ ಫೇಸ್ ಮನೆ ಕರೆಂಟ್ ಅಲ್ಲೇ ನಡೆಯುತ್ತೆ ಇದು.
ಹ್ಞೂ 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 ಹ್ಞೂ
ಅದು ವಿತ್ ಕನ್ವೇಯರ್ ಮಾಡೆಲ್ ಇತ್ತೆ. ಕನ್ವೇಯರ್ ಮಾಡೆಲ್ ಮತ್ತೆ 4 ನಮೂನೆಯ ಬ್ಲೇಡ್ಸ್ ಇದಾವೆ ಒಳಗಡೆ.
ಹ್ಞೂ
ಆಮೇಲೆ ಇದರ ಸೆಟ್ಟಿಂಗ್ ಇಟ್ಕೋಬಹುದು ನಿಮಗೆ ಯಾವ ರೀತಿ ಬೇಕಂತ ಹೇಳಿ. ಆದ್ರೆ ಕಟ್ ಆಗೋದು ಮೇವೇನಿರುತ್ತೆ, ಲಾಂಗ್ ಅಲ್ಲಿ ಬೇಕೋ ಶಾರ್ಟ್ ಅಲ್ಲಿ ಬೇಕೋ ಆ ರೀತಿ ನೀವು ಸೆಟ್ಟಿಂಗ್ ಇಟ್ಕೋಬಹುದು.
ಹ್ಞೂ ಹ್ಞೂ
ಮತ್ತೆ ಹಸಿ ಮೇವು ಒಣ ಮೇವು ಎರಡು ಕೂಡ ಹಾಕೋಬಹುದು ಇದರಲ್ಲಿ.
ಹ್ಞೂ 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 ಹ್ಞೂ.
ಇದು ಕನ್ವೇಯರ್ ಮಾಡೆಲ್ 28,000ಕ್ಕೆ ಸಿಗತ್ತೆ. ಕನ್ವೇಯರ್ ಬೇಡಪ್ಪ ನಾವು ಮ್ಯಾನ್ಯಲಿನೇ ಹಾಕ್ತೀವಿ ಅಂದ್ರೆ ರೇಟ್ ಕೂಡ ಕಡಿಮೆ ಆಗುತ್ತೆ, 25,000 ರೂಪಾಯಿಗೆ ಆಗುತ್ತೆ. ಅದು main specific rate depend ಆಗೋದು ಮೋಟರ್ ಮೇಲೆ.
okay
3 HP copper winding motor ಐತೆ ಇದ್ರಾಗ.
ಓಕೆ.
ಮತ್ ಸರ್ ಇದು ಬಂದ್ಬಿಟ್ಟು 7 HP centre rotary diesel ಅಲ್ಲಿ ಬರುತ್ತೆ.
ಹ್ಞೂ
ಇದು 2 ಜೋಡಿ ಎತ್ತ ಏನ್ ಮಾಡುತ್ತೆ ಆ ಕೆಲಸ ಕಂಪ್ಲೀಟ್ ಆಗಿ ಎಲ್ಲ ಮಾಡುತ್ತೆ.
ಹ್ಞೂ
ಕುಂಟೆ, ಎಡೆ ಕುಂಟೆ, ಗುರುದಾಳ, ನೇಗಿಲು ಅದೇನಿರುತ್ತೆ ಎಲ್ಲ ಗಾಳಿ ಸಾಮಾನ ಇಲ್ಲಿ ಹಿಂದ್ಗಡೆ ಜೋಡಣೆ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಇಲ್ಲಿ ಪಿನ್ ಸಿಸ್ಟಮ್ ಇದೆ, ಈ ಪಿನ್ ತೆಗೆದ್ಬಿಟ್ಟು ಇಲ್ಲ ಗಾಳಿ ಸಾಮಾನು ಹಾಕೋಬಹುದು.
ಹ್ಞೂ ಹ್ಞೂ
ಮತ್ತೆ ಇದು ಆಳ ಸೆಟ್ಟಿಂಗ್ ಮಾಡಕ್ಕೆ ಡೆಪ್ತ್ ಕಂಟ್ರೋಲ್ ರಾಡ್ ಇದೆ.
ಹ್ಞೂ
ಇದ್ರ ಜೊತೆಗೆ ನಾವು ಕೊಡೋದು ಟೈರ್ ವೀಲು ಮತ್ತೆ ರೋಟರಿ ಸೆಟ್ ಕೊಡ್ತೀವಿ.
ಹ್ಞೂ
ಮತ್ತೆ ರೋಟರಿಯಲ್ಲೂ ಕೂಡ ಸೆಂಟರ್ ವೀಡರ್ ಆಗ್ಲಿ ನಾನು ಹೇಳ್ದಂಗೆ ವೈಬ್ರೇಷನ್ ಆಗತ್ತೆ ಅಂತ ಹೇಳಿದ್ವಿ. ಸೊ ವೈಬ್ರೇಷನ್ ಸಾಲ್ವ್ ಮಾಡ್ಲಿಕ್ಕೆ ಸೈಡ್ ಡಿಸ್ಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಡಿಸ್ಕ್ ಇದ್ರೆ ಈ ವೀಲ್ ತೆಗೆದ್ರು ಕೂಡ ವೀಲ್ ರೀತಿಯಾಗಿ ಒಂದೇ ಲೆವೆಲ್ ಅಲ್ಲಿ ಹೋಗುತ್ತೆ. ರೋಟರಿ ಇದ್ರು ಕೂಡ ತುಂಬಾ ಆಳ ಇಳಿಯಕ್ಕೂ ನೋಡಲ್ಲ, ಮತ್ತೆ ಬಾಡಿ ಶೇಕ್ ಆಗಕ್ ನೋಡಲ್ಲ.
ಹ್ಞೂ
ಸೊ ಇದು ಡೀಸೆಲ್ ಇಂಜಿನ್ 55,000ಕ್ಕೆ ಸಿಗತ್ತೆ.
50.
ಅದರಲ್ಲೇ ಸೇಮ್ ನಿಮಗೆ ಪೆಟ್ರೋಲ್ ಇಂಜಿನ್ ಇದು ಬರುತ್ತೆ.
ಹ್ಞೂ ಹ್ಞೂ
ಇದು ವಿತ್ ಹೆಡ್ಲೈಟ್ ಮಾಡಲ್ 39,000. ಕೆಲಸ ಎರಡು ಸೇಮ್ ಮಾಡುತ್ತೆ. ಇದು 7.5 HP petrol, ಅದು ಡೀಸೆಲ್. ಒಂದ್ ತಾಸಿಗೆ ಎಷ್ಟು ಲೀಟರ್ ಹೊಡಿತದ ಒಂದು?
ಹ್ಞೂ ಹ್ಞೂ
ಸರ್, ಡೀಸೆಲ್ ಆದ್ರೆ ಲೀಟರ್ಗೆ 1.5 ತಾಸು ಕೆಲಸ, ಪೆಟ್ರೋಲ್ ಲೀಟರ್ಗೆ 1 ತಾಸು ಕೆಲಸ ಮಾಡುತ್ತೆ.
ಹ್ಞೂ
ಇದು ಬಂದ್ಬಿಟ್ಟು ಬ್ಯಾಕ್ ರೋಟರಿಯಲ್ಲಿ ಸ್ಟಾರ್ಟಿಂಗ್ ಮಾಡಲ್ ಸರ್. ಇದು ಬ್ಯಾಕ್ ರೋಟರಿ ಯೂಶುವಲಿ ಎದಕ್ಕೆ ಯೂಸ್ ಮಾಡ್ತಾರೆ?
ಹ್ಞೂ
ಕಬ್ಬಿನಲ್ಲಿ ರೋಟರಿ ಹೊಡಿಲಿಕ್ಕೆ, ಬೋದ್ ಮಾಡ್ಲಿಕ್ಕೆ, ಮತ್ತೆ ಕೆಲವೊಂದ್ಸರಿ ಗೊಂಜಾಳ ಸಾಲು ಬಿಟ್ಟಿರ್ತಾರೆ. ಕೆಲವೊಬ್ರು ಕಬ್ಬಿನಲ್ಲೂ ಕೂಡ ಗೊಂಜಾಳ ಸಾಲು ಹಾಕಿರ್ತಾರೆ, ಅವಾಗ ಅದ್ರಲ್ಲೂ ಕೂಡ ಪಾಸ್ ಆಗ್ಬೇಕು.
ಹ್ಞೂ
ಅದಕ್ಕಾಗಿ ಟೈರ್ ವಿಡ್ತ್ ಏನಿದೆ, ಚಿಕ್ಕ ಟೈರ್ಸ್ ಕೊಟ್ಟಿದೀವಿ ನಾವು.
ಹ್ಞೂ
1.5 ಅಡಿ ಇದೆ ಟೈರ್ ಟು ಟೈರ್ ವಿಡ್ತ್. ಆದ್ರೆ 20 ಇಂಚಿನ ಗೊಂಜಾಳ ಸಾಲು ಇದ್ರೂ ಕೂಡ ಈಸಿಲಿ ಪಾಸ್ ಆಗತ್ತೆ.
ಹ್ಞೂ
ಅಥವಾ 18 ಇಂಚ್ ಕಟಾಂಕಟಿ ಮಾಡ್ಬೇಕಂದ್ರೂ ಕೂಡ ಮಾಡ್ಕೋಬಹುದು. ಮತ್ತೆ ಇನ್ನೊಂದು ವಿಶೇಷವಾಗಿ ಅಂದ್ರೆ ಇದಕ್ಕೆ ಮೇಲ್ ಮಡ್ಗಾಡಿಲ್ಲ. ಅದಕ್ಕೆ ನೀವು ಕೇಜ್ ವೀಲ್ ಬೈ ಚಾನ್ಸ್ ಎಡೆ ಕುಂಟೆ ಕುಂಟೆ ಹೊಡೆಯೋದಿತ್ತು, ಇದಕ್ಕೆ ಹಿಂದ್ಗಡೆ ಅಟ್ಯಾಚ್ ಮಾಡಿ ಕೇಜ್ ವೀಲ್ ಕೂಡ ನೀವು ಬೇಕಾದ ಹೈಟ್ ಅಂದ್ರೆ 22 ಇಂಚಿನ ಕೇಜ್ ವೀಲ್ ಹಾಕಿರೋ ಕೂಡ 11 ಇಂಚಿನ ಗ್ರೌಂಡ್ ಕ್ಲಿಯರೆನ್ಸ್ ಈಸಿಲಿ ಸಿಗುತ್ತೆ.
ಹ್ಞೂ
ಇದ್ರ ಜೊತೆಗೆ ನಾವು ಕೇಜ್ ವೀಲ್, ರೋಟರಿ ಸೆಟ್ ಮತ್ತೆ ಡಿಚಿಂಗ್ ಬ್ಲೇಡ್. ಡಿಚಿಂಗ್ ಬ್ಲೇಡ್ ಎದಕ್ಕೆ ಯೂಸ್ ಆದ್ರೆ ಸ್ಪೆಸಿಫಿಕ್ಲಿ ಕಬ್ಬಿನಲ್ಲಿ ಬೋದ್ ಇರಿಸಲಿಕ್ಕೆ ಡಿಚಿಂಗ್ ಬ್ಲೇಡ್ ಬರುತ್ತೆ. ಆ ರೀತಿ ಡಿಚಿಂಗ್ ಬ್ಲೇಡ್ಸ್ ಕೂಡ ಈ ಗಾಡಿ ಜೊತೆಗೆ ಸಿಗುತ್ತೆ. ಈ ಗಾಡಿ ರೇಟ್ ಬಂದ್ಬಿಟ್ಟು 95,000 ಐತೆ. ಇದು ಆಫರ್ ದಲ್ಲಿ ಈಗ ನಾವು ಕೃಷಿ ಮೇಳಕ್ಕೆ 93,000 ಕೊಡ್ತಾ ಇದ್ದೀವಿ
ಬರ್ರಿ, ಒಳ ಬರ್ರಿ.
ಸರ್. ಒಂದು ನಿಮಿಷ.
ಅವರಿಗೆ ಮಿಷಿನ್ಕ ಅವ್ರ ಮಾತುಗಳು ಕ್ಯಾಶ್. ಈ ಬೋರ್ಡ್ಗಳು ಸ್ವಲ್ಪ.
ಇದು ಬಂದ್ಬಿಟ್ಟು ವಿಶೇಷವಾಗಿ ಡೆವಲಪ್ ಮಾಡಿದ ಈಗ ಸ್ಯಾಮಿ ಕಂಪನಿಯಿಂದ ಹೊಸ ಮಾಡೆಲ್ ಐತಿ. ಇದು ಬೈಕ್ ವೀಡರ್ ಅಂತ ಬರುತ್ತೆ. ಯೂಶುವಲಿ ಬೈಕ್ ನಮಗೆಲ್ಲ ಗೊತ್ತಿದ್ದಂಗೆ ಪೆಟ್ರೋಲ್ದಾಗ ಇರ್ತಾವ. ಆದ್ರೆ ಈ ಬೈಕ್ ವೀಡರ್ ಬಂದ್ಬಿಟ್ಟು 9 HP ಡೀಸೆಲ್ದಾಗ ಐತೆ.
ಹ್ಞೂ
ಹಿಂದ್ಗಡೆ ಬಿಗ್ ಟೈರ್ಸ್ ಏನಿದಾವೆ, ಆ ಟೈರ್ ಗಾಲಿ ಹಾಕಿ ಹಿಂದ್ಗಡೆ ಬೇಕಿದ್ರೆ ಕುಂಟೆ, ಎಡೆ ಕುಂಟೆ ಹೊಡ್ಕೋಬಹುದು. ಸಾಲ್ ಚಿಕ್ಕದಿದ್ದಾಗ ಸಿಂಗಲ್ ಗಾಲಿ ಪಾಸ್ ಆಗ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಒಂದ್ ಬೆಳೆ ನಡಕ್ ಪಾಸ್ ಆಗಕ್ಕೆ ಸಿಂಗಲ್ ಗಾಲಿ ಬೈಕ್ ರೀತಿ ಮಾಡಿ ಅವೆರಡು ಗಾಲಿ ಕೂಡ ನಿಮ್ ಸಾಲ್ ನಡಕ್ ಪಾಸ್ ಆಗಂಗ್ ಮಾಡಿ ಹಿಂದ್ಗಡೆ ಗಾಳಿ ಸಾಮಾನ ಜೋಡಿಸ್ಕೋಬಹುದು. ಇದ್ರ ಜೊತೆ ನಾವು ನಿಮಗೆ ರೋಟ್ರಿ ಸೆಟ್ ಕೂಡ ಕೊಡ್ತಾ ಇದ್ದೀವಿ. ಟೈರ್ ವೀಲ್ ಉಚ್ಚಿ ರೋಟ್ರಿ ಹಾಕೋಬಹುದು, ಮತ್ತೆ ಜಾಕ್ ಕೂಡ ಬರುತ್ತೆ. ಯಾಕಂದ್ರೆ ಇಷ್ಟು ಹೆವಿ ಬಾಡಿ ಹಬ್ಸಕ್ಕಾಗಿ ಕಾರಿಗೆ ಯಾವ ರೀತಿ ಬರುತ್ತೆ ಆ ರೀತಿ ಜಾಕ್ ಸಿಸ್ಟಮ್ ಕೂಡ ಸಿಗುತ್ತೆ. ಈ ಓವರ್ ಆಲ್ ಗಾಡಿ ಪ್ರೈಸ್ ಬಂದ್ಬಿಟ್ಟು 1 ಲಕ್ಷಕ್ಕೆ ಸಿಗುತ್ತೆ, 9 HP diesel.
ಹ್ಞೂ ಇದು ಸರ್.
ಇದೇನ್ 3 HP 3 ಗಾಲಿ ಈಗ ಬೈಕ್ ವೀಡರ್ ನೋಡಿದ್ರಿ, ಅದೇ ರೀತಿ ಸೇಮ್ ಟು ಸೇಮ್ ಇದು 4 ಗಾಲಿಯಲ್ಲಿದೆ.
ಹ್ಞೂ
ಈ 9 HP diesel ಅಲ್ಲಿ 4 ವೀಲ್ ವೀಡರ್.
ಹ್ಞೂ ಹ್ಞೂ
ಈಗ 4x4 tractor ಯಾವ ರೀತಿ ನೋಡಿರ್ತಾರ ಅದೇ ರೀತಿ ಸೇಮ್ ಆಗಿ ಮುಂದ್ಗಡೆ ಒಂದು ಗೇರ್ ಬಾಕ್ಸ್ ಇದೆ, ಹಿಂದ್ಗಡೆ ಒಂದು ಗೇರ್ ಬಾಕ್ಸ್ ಇದೆ.
ಹ್ಞೂ
ಎರಡಕ್ಕೂ ಕೂಡ ವೀಲಿಗೆ ಪವರ್ ಸಪ್ಲೈ ಇದೆ ಗೇರ್ ಬಾಕ್ಸ್ ಇಂದ.
ಹ್ಞೂ ಹ್ಞೂ
ಸೊ ಹಿಂದ್ಗಡೆ ಕೂಡ ರೋಟರಿ ಜೋಡಿಸ್ಕೋಬಹುದು, ಮುಂದ್ಗಡೆ ಬೇಕಾದ್ರೆ ಮುಂದ್ಗಡೆನೂ ರೋಟರಿ ಜೋಡಿಸ್ಕೋಬಹುದು. ನಾವ್ ಈ ಗಾಡಿ ಜೊತೆಗೆ ನಿಮಗೆ ರೋಟರಿ ಸೆಟ್, ಕೇಜ್ ವೀಲ್ ಸೆಟ್, ಮತ್ತೆ ಜಾಕ್ ಸಿಸ್ಟಮ್, ಮತ್ತೆ ಹೈಡ್ರಾಲಿಕ್ ಲಿಫ್ಟಿಂಗ್ ಆರ್ಮ್ ಅದೆಲ್ಲ ಕಂಪ್ಲೀಟ್ ಕಿಟ್ ಕೊಡ್ತಾ ಇದ್ದೀವಿ. ರೇಟು 1,65,000, 9 HP diesel 4 wheeler ಅಲ್ಲಿ.
ಅದೇ ಸ್ವಲ್ಪ ಸಣ್ಣ ರೈತರಿಗೆ ಕಡಿಮೆ ಬಜೆಟ್ ಅಲ್ಲಿ ಇತ್ತು, ಪೆಟ್ರೋಲ್ ಅಲ್ಲಿ ಬೇಕು, ಡೀಸೆಲ್ ಯೂಸ್ ಇಲ್ಲ ಅಂತಂದ್ರೆ ಪೆಟ್ರೋಲ್ ಅಲ್ಲಿ ಎರಡು ಮಾಡೆಲ್ ಬರುತ್ತೆ. ಇದು ಮ್ಯಾನುವಲ್ ರಿಕಾಲ್ ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ
ಮ್ಯಾನುವಲ್ ರಿಕಾಲ್ ಸ್ಟಾರ್ಟ್ ಮಾಡಲ್ 1 ಲಕ್ಷಕ್ಕೆ ಸಿಗುತ್ತೆ. ಇದೇ 10,000 ರೂಪಾಯಿ ಅಡಿಷನಲ್ ದಲ್ಲಿ ನಿಮಗೆ ಇದೇ ರೀತಿ ಸೇಮ್ ಆಗಿ ಒಂದು ಬ್ಯಾಟ್ರಿಯಲ್ಲಿ ಕೂಡ ಸೆಲ್ಫ್ ಸ್ಟಾರ್ಟ್ ಮಾಡ್ಕೊಂಡು ಆಪ್ಷನ್ ಕೂಡ ಸಿಗುತ್ತೆ ಈ ವೆಹಿಕಲ್ ಅಲ್ಲಿ. ಇದು ಪೆಟ್ರೋಲ್ ಮಾಡಲ್, ಅದು ಡೀಸೆಲ್ ಮಾಡಲ್.
ಓಕೆ.
ಇದು ಈ ವರ್ಷದ ಹೊಸ ಮಾಡೆಲ್ ಬಂದಿದೈತಿ, 10 HP diesel weeder ಅಂತ ಹೇಳಿ. ಇದ್ರಾಗ ವಿಶೇಷತೆ ಏನೈತಪ್ಪ ಅಂತಂದ್ರೆ 9 HP 10 HP back rotary usually manually ಅಂದ್ರೆ ಟರ್ನ್ ಮಾಡ್ಬೇಕಾದ್ರೆ ಬಹಳ ಅದ್ರ ಜೊತೆ ಕಸರತ್ ಪಡೋಂತ ಅವಶ್ಯಕತೆ ಇತ್ತು ಇಷ್ಟು ದಿವಸ. ಆದ್ರೆ ಈಗ ಗಾಡಿಗಳು ಹೆಂಗೈತ್ರೆ ಬ್ರೇಕ್ ಟರ್ನ್ ಐತಿ. ನಮ್ಮ ರೈತರಿಗೆ ಬ್ರೇಕ್ ಅಂದ್ರೆ ಹೆಂಗೆ ಕ್ಲಚ್ ಟರ್ನಿಂಗ್, ಲೆಫ್ಟ್ ಹೋದ್ರೆ ಲೆಫ್ಟ್ಗೆ, ರೈಟ್ ಹೋದ್ರೆ ರೈಟ್ ಟರ್ನ್ ಆಗ್ಬೇಕು ಇಮಿಡಿಯೇಟ್ ಆಗಿ. ಆ ರೀತಿ ಕ್ಲಚ್ ಟರ್ನಿಂಗ್ ಸಿಸ್ಟಮ್ ಕೊಟ್ಟಿದ್ದೈತಿ. ಮತ್ತೆ ಸ್ಟೋರೇಜ್ ಬಾಕ್ಸ್ ಐತಿ. ಮತ್ತೆ 22 ಇಂಚಿಂದು ಹೈಟ್ ಇರುವಂತ ಟೈರ್ ವೀಲ್ ಅದಾವ. ಅರೆ ಎಡೆ ಕುಂಟೆ ಕುಂಟಿ ಹೊಡೆಯದಿತ್ತಾರ ಕಬ್ಬಿಣಗಾಲಿ ಸಪ್ರೇಟ್ ಮಾಡ್ಸ್ಕೊಂಡ್ ಅವಶ್ಯಕತೆನೇ ಇಲ್ಲ. ಇದ ಹೈಟ್ ನಿಮಗೆ ಆರಾಮ ಗ್ರೌಂಡ್ ಕ್ಲಿಯರೆನ್ಸ್ 11 ಇಂಚ್ ಸಿಗ್ತದ. ಮತ್ತೆ ಇದ್ರ ಜೊತೆ ನಾವು ವಿಶೇಷತವಾಗಿ ಬೋದ್ ಎರ್ಸ್ಲಿಕ್ಕೆ ಡಿಚ್ಚಿಂಗ್ ಬ್ಲೇಡ್ಸ್, ರೋಟ್ರಿ ಸೆಟ್ ಮತ್ತೆ ಕಬ್ಬಿಣ ಗಾಲಿ ಕೇಜ್ ವೀಲ್ ಕೂಡ ಕೊಡತ್ತೀವಿ. ಇದ್ರ ರೇಟ್ ಬಂದ್ಬಿಟ್ಟು 1,05,000.
Okay sir, next.
Same ಐತೆ ಸರ್, Same.
Same. ಹ್ಞೂ, ಇದ್ರ ಬಾರೆ ಒಂದು ಸಲ ಹೇಳಿಬಿಡಿ. ಹ್ಞೂ ಹ್ಞೂ
ಇದೊಂದು ವಿಶೇಷವಾದ ಮಾಡೆಲ್ ಐತಿ. ನೀವು ಬಾಕಿ ಮಷಿನ್ಸ್ಗಳು ಸ್ವಲ್ಪ ಬೇರೆ ಕಡೆ ನೋಡಿರ್ಬೋದು, ಆ ರೀತಿ ಟ್ರ್ಯಾಕ್ ಬಿಟ್ರಂತೆ ಹೊಸ ಬಂದಿದೈತಿ.
ಹ್ಞೂ
ಇದ್ರ ವಿಶೇಷತೆ ಅಂದ್ರೆ ರೋಟ್ರಿ ಅಲ್ಲ, ಬಾಕಿ ಎಲ್ಲಾದ್ರಾಗ ರೋಟ್ರಿ ಹೊಡ್ಕೋಬಹುದು. ಆ ರೀತಿ ರೋಟ್ರಿ ಕೆಲಸ ಬಿಟ್ಟು ಬಾಕಿ ಗಳೆ ಸಾಮಾನು ಏನ್ ಬೇಕೆಲ್ಲ ಬಿಂದಾಸ್ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಹೆಚ್ಚಾಗಿ ಅಂದ್ರೆ ಈ ಗಾಡಿ ಜೊತೆಗೆ ಈ ರೀತಿ ಅಡ್ಜಸ್ಟ್ಮೆಂಟ್ ಇರೋಂತ ಒಂದು ನೇಗಿಲ ಸಿಗಾಕತೈತಿ.
ಹ್ಞೂ
ಇದ್ರಾಗ ಹೈಟ್ ಅಡ್ಜಸ್ಟ್ಮೆಂಟ್, ಆಂಗ್ಯುಲರ್ ಅಡ್ಜಸ್ಟ್ಮೆಂಟ್ ಎಲ್ಲಾರು ಮಾಡ್ಬೋದು. MB plough tractor ಇಂದ ಹೆಂಗ್ ಹೊಡಿತೀರಿ ಆ ರೀತಿ ಇದ್ರಕ್ಕ ನೇಗಿಲ ಹಚ್ಕೋಬಹುದು. ಈ ರೀತಿ ನೇಗಿಲ ಮತ್ತೆ ಈ ರೀತಿ ಒಂದು ಕೂರಿಗೆ, ಆಟೋಮೆಟಿಕ್ ಕೂರಿಗೆ ವಿಶೇಷವಾಗಿ ಸಿಗಾಕತೈತಿ ಈ ಗಾಡಿ ಜೊತೆಗೆ.
ಹ್ಞೂ ಹ್ಞೂ
ಸೊ ಕೂರಿಗೆ ಮತ್ತೆ ಈ ರೀತಿಯಾಗಿ ನಿಮಗೆ ಕುಂಟಿ ಸಹಿತ ಸಿಗ್ತದ.
ಹ್ಞೂ
ಆಮೇಲೆ ಒಂದು ಕೇಜ್ ಸಾಲ್ಟರ್ ಅಂತ ಹೇಳಿ ಬರುತ್ತೆ. ಇಲ್ಲೇನಿದೆ ಅಲ್ಲ ಕೇಜ್ ಸಾಲ್ಟರ್ ಅಂದ್ರೆ ಕಲ್ಲು ಆರ್ಸೋದು ಏನ ತೋಟದಲ್ಲಿ ಇತ್ತಂದ್ರೆ ಆ ರೀತಿ ಕೇಜ್ ಸಾಲ್ಟರ್ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಸೊ ಎಲ್ಲಾ ರೀತಿಯಾದಂತ ಗಳೆ ಸಾಮಾನುಗಳಿಗೆ ಸೆಟ್ ಆಗುವಂತ ಮಷೀನ್ ಐತಿ.
ಹ್ಞೂ
ಇದು ಬಂದು 7 HP diesel ಅಲ್ಲಿ ಸಿಗತ್ತೆ ಮಾಡಲ್. ಇದ್ರ ಪ್ರೈಸ್ ಆಫರ್ ದಲ್ಲಿ ನಡೀತಾ ಇರೋದು 54,000.
ಹ್ಞೂ ಹ್ಞೂ
ಸೊ ಇದಿಷ್ಟು ನಮ್ಮ ಹತ್ರ ಸಿಗಂತ ಮಷಿನ್ಸ್ ಇದಾವೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಅಥವಾ ಯಾವುದೇ ಮಷಿನ್ ಬಗ್ಗೆ ನಿಮ್ಗೆ ಎನ್ಕ್ವೈರಿ ಇತ್ತಂದ್ರೆ 8147472001 ಈ ನಂಬರ್ಗೆ ಸಂಪರ್ಕ ಮಾಡಿದ್ರೆ ಯಾವುದೇ ಮಷಿನ್ ಆಗಲಿ ನಿಮಗೆ ಯಾವುದೇ ಭಾಗದಾಗಿರಿ ನೀವು ದೇಶದ್ದು, ನಿಮಗೆ ಆರಾಮ್ ಟ್ರಾನ್ಸ್ಪೋರ್ಟೇಷನ್ ಮೂಲಕ ನಾವು ಕಳಿಸ್ಕೊಡ್ತೀವಿ ನಿಮ್ಮ ಊರಿಗೆ.
Okay sir, thank you.
Thank you sir.